ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರೂಜಿ. ಶ್ರೀ ಎಲ್ಲಮ್ಮ ದೇವಿ ದೀಕ್ಷೆ, ಶ್ರೀ ಎಲ್ಲಮ್ಮ ದೇವಿ ದೀಕ್ಷೆಯನ್ನು ನಾವು ಕೊಡ್ತಾ ಇದ್ದೇವೆ ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ. ದೀಕ್ಷೆ ಬೇಕು ಎಂಬುವರು ಈ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಬಹುದು. ಹಾಗೆ ದೀಕ್ಷೆ ಪಡೆಯುವ ವ್ಯಕ್ತಿಗಳು ದೀಕ್ಷೆಯನ್ನು ನಾವು ಕೊಡುವ ಮಂತ್ರದಿಂದ ಸಿದ್ಧಿ ಮಾಡಿ, ಆ ಸಿದ್ಧಿಯಾದ ತಕ್ಷಣ ಆ ಶ್ರೀ ಎಲ್ಲಮ್ಮ ದೇವಿ ತಾಯಿ ರೂಪದಲ್ಲಿ, ತಂಗಿ ರೂಪದಲ್ಲಿ, ಮನೆ ದೇವರ ಇಷ್ಟ ದೇವರ ರೂಪದಲ್ಲಿ ದೀಕ್ಷೆ ಪಡೆದಿರುವ ವ್ಯಕ್ತಿಗಳಿಗೆ ಸೂಚನೆಯನ್ನು ಕೊಡುತ್ತೆ. ಅನಂತರ ತಮ್ಮಲ್ಲಿ ಬರುವ ಭಕ್ತಾದಿಗಳಿಗೆ ನೀವು ಮಾಟ ಮಂತ್ರ ಯಾವುದೇ ಪ್ರಯೋಗಗಳು ಅವರ ಮೇಲೆ ಪ್ರಭಾವ ಬೀರಿದ್ರೂ ಸಹ ನೀವು ಅವರ ಮುಖಚಹರೆಯನ್ನು ನೋಡಿದ ಕೂಡಲೇ ಅವರಿಗೆ ಯಾವ ಪರಿಹಾರವನ್ನು ಕೊಡಬೇಕು ಅಂತ ನೀವು ತಿಳಿಸ್ಕೊಡ್ತೀರಾ. ಇನ್ನೂ ಹಲವಾರು ಸಮಸ್ಯೆಗಳನ್ನು ಸಹ ದೀಕ್ಷೆ ಪಡೆದಿರುವ ವ್ಯಕ್ತಿ ಹೇಳಬಹುದು. ಅನಾರೋಗ್ಯದ ಸಮಸ್ಯೆ, ವಾಸ್ತುವಿನ ಸಮಸ್ಯೆ, ದೋಷ ಪರಿಹಾರ, ವಾಮಾಚಾರ, ದೆವ್ವ ಭೂತ ಯಾವುದೇ ನಡೆದಿದ್ರೂ ಸಹ ಆ ವ್ಯಕ್ತಿಗೆ ಆ ವ್ಯಕ್ತಿಯ ಮುಖ ಚಹರೆಯನ್ನು ನೋಡಿದ ಕೂಡಲೇ ನೀವು ಹೇಳಬಹುದು. ದೀಕ್ಷೆ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ, ಬುಕ್ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.